ಕಂಡೆನಲ್ಲ ಕರುಳಿಲ್ಲದ ಕಲಿಯ, ಕಂಡೆನಲ್ಲ ಯೌವನವಿಲ್ಲದ ನೇಹವ, ಕಂಡೆನಲ್ಲ ಕೈದುವಿಲ್ಲದ ಕಲಿತನವ, ಕಂಡೆನಲ್ಲ ಕುಸುಮವಿಲ್ಲದ ಗಂಧವ ಗುಹೇಶ್ವರ. ಬೆಡಗನಲ್ಲಿ ಮಾತಾಡ್ತಾರೆ. ಮತ್ತು ಈ ವಚನ ಕೂಡ ಅಲ್ಲಮ ಪ್ರಭುದೇವರು ಮಹಾರಾಜನ ಮಗ ಮತ್ತು ಅವರು ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಕಲ್ತಿದ್ರು. ಅವರು ಯೋಗಿಗಳು, ಅವರು ಅನುಭವ ಸಾಧನೆಯನ್ನು ಕೂಡ ಅವ್ರು ಪಡ್ಕೊಂಡಿದ್ರು ಅನ್ನತಕ್ಕಂಥದ್ದು ಬಾಲ್ಯಕಾಲಕ್ಕೆ ವಿದ್ಯಾಭ್ಯಾಸ, ರಾಜಮನೆತನ, ಗುರುಕುಲ ಇವೆಲ್ಲ ಅವ್ರಿಗೆ ಚೆನ್ನಾಗಿ ಪರಿಚಯ ಇತ್ತು ಅನ್ನೋದು ಈ ವಚನದಿಂದ ತಿಳಿತದೆ. ಕಂಡೆನಲ್ಲ ಕರುಳಿಲ್ಲದ ಕಲಿಯ. ಕಲಿತನ ಏನಿದೆಯಲ್ಲ ಅದು ರಾಜ ಮಹಾರಾಜರ ಮನೆಯಲ್ಲಿ ಹುಟ್ಟಿದಾಗ ಮತ್ತು ಅದನ್ನು ಅವ್ರು ಕಲಿಸೋದ್ರಿಂದ ಅದು ಬರ್ತದೆ. ಅದು ಈ ವಚನ ಅವರು ಅದನ್ನು ಕಲ್ತಾರೆ, ಪಡ್ಕೊಂಡಾರೆ ಅನ್ನೋದನ್ನು ಹೇಳ್ತದೆ. ಕಂಡೆನಲ್ಲ ಕರುಳಿಲ್ಲದ ಕಲಿಯ, ಅವನು ಹುಟ್ಟುತ್ತಲೇ ವೀರ, ಅವನು ಮಹಾಯೋಧ, ಮಹಾವೀರ, ಕರುಳೇ ಇಲ್ಲ ಅವನಿಗೆ, ಆದರೂ ಮಹಾವೀರ. ಎಂಥ ಯುದ್ಧ ಮಾಡ್ತಾನೆ, ಎಂಥ ಹೋರಾಟ ಮಾಡ್ತಾನೆ. ಕಂಡೆನಲ್ಲ ಯೌವನವಿಲ್ಲದ ನೇಹವ. ನೇಹ ಒಡನಾಟ, ಪ್ರೀತಿ, ಸ್ನೇಹ, ಬಾಂಧವ್ಯ ಇದನ್ನು ಹೇಳ್ತದೆ. ಕಂಡೆನಲ್ಲ ಯೌವನವಿಲ್ಲದ ನೇಹವ. ಯೌವನ ಇಲ್ಲ, ಆದರೂ ನೇಹ, ಪ್ರೀತಿ, ಪ್ರೇಮ, ಮಧುರ ಬಾಂಧವ್ಯ ಇದೆ. ಕಂಡೆನಲ್ಲ ಕೈದುವಿಲ್ಲದ ಕಲಿತನವ. ಮತ್ತೆ ಅವರು ಮಹಾರಾಜನ ಮಗ ಅನ್ನೋದು ಇದರಿಂದ ಗೊತ್ತಾಗ್ತದೆ ಈ ಸಾಲಿನಿಂದನ. ಕಂಡೆನಲ್ಲ ಕೈದುವಿಲ್ಲದ ಕಲಿತನವ. ಅವನ ಕೈಯಲ್ಲಿ ಆಯುಧನೇ ಇಲ್ಲ, ಆದರೂ ಅವನು ಶತ್ರುಗಳು ಬಂದರೆ ಬರೀ ಕೈಯಲ್ಲಿದ್ದರೂ ಕೂಡ ಅವನು ಹೋರಾಟ ಮಾಡಿ ಅವರಲ್ಲಿರೋ ಆಯುಧವನ್ನು ಕಿತ್ಕೊಂಡು ಇವನು ಅವರ ಆಯುಧದಿಂದ ಮಾತ್ರ ಹೋರಾಟ ಮಾಡಿ ಅವನು ಗೆದ್ದು ಬಿಡ್ತಾನೆ. ಏಕೆಂದರೆ ಮಲ್ಲ ಯುದ್ಧ ಇಂಥ ಅನೇಕ ಕಲಿತನದ ಯುದ್ಧಗಳನ್ನು ಕಲ್ತಿರ್ತಾನೆ. ಕೈಯಲ್ಲಿ ಆಯುಧ ಇಲ್ಲದೇ ಇದ್ದರೂ ಕೂಡ ಒಬ್ಬ ಕಲಿತನ ಇದೆಯಲ್ಲ, ವೀರತ್ವ ಅನ್ನತಕ್ಕಂಥದ್ದು ಇದೆಯಲ್ಲ, ಅವನು ಆಯುಧ ಇಲ್ಲದೇ ಇದ್ದರೂ ಕೂಡ ಯುದ್ಧದಲ್ಲಿ ಗೆಲ್ತಾನೆ. ಆ ಎಲ್ಲ ಪರಿಣತ ಯೋಧನ ಕಲಿತನವನ್ನು ಅವನಿಗೆ ಕಲಿಸಿರ್ಲಾಗ್ತದೆ. ರಾಜ ಮಹಾರಾಜರು ಅದನ್ನು ಕಲ್ತಿರ್ತಾರೆ, ಅಲ್ಲಮ ಪ್ರಭುದೇವರು ಅದನ್ನು ಕಲ್ತ್ಕೊಂಡಿದ್ರು. ಹಿಂಗೆ ಅವ್ರ ವಚನದೊಳಗೆ ಇಂಥ ವೀರ ಯುದ್ಧ, ಹೋರಾಟ, ಕಲಿತನ, ಮೇಲಿಂದ ಮೇಲೆ ಯುದ್ಧದ ಚಿತ್ರಣ, ಸಾವು ನೋವು ಮತ್ತು ಕೊಲ್ಲೋದು, ಖಡ್ಗದಿಂದ ಅವ್ರನ್ನ ಕೊಂದಾಕೋದು, ಬೇಟೆ ಚಿತ್ರಣ ಮೇಲಿಂದ ಮೇಲೆ ಅವ್ರ ವಚನಗಳಲ್ಲಿ ಬರ್ತದ್ರಿ. ಅದರಿಂದನೇ ಅವ್ರು ಯಾಕೆ ಬರ್ತದ, ಅವರು ಮಹಾರಾಜನ ಮಗನಾಗಿ ಹುಟ್ಟಿದ್ರು, ಅವೆಲ್ಲ ಅವ್ರ ಜೀವನದಲ್ಲಿತ್ತು, ಅದಕ್ಕೆ ಅವ್ರು ಅದನ್ನು ಚಿತ್ರಣ ಕೊಡ್ತಾರೆ. ಈಗ ನಾನು ಈ ಚಿತ್ರಣ ಕೊಡ್ಲಿಕ್ಕೆ ಬರ್ತದ? ಬರೋದಿಲ್ಲ. ನನ್ನ ಜೀವನನೇ ಬೇರೆ, ನಾವು ನನ್ನ ಜೀವನದ ಉದಾಹರಣೆಯನ್ನು ನಾನು ಬರೆದಂಥ ಕೃತಿಗಳಲ್ಲಿ ನಾನು ಕೊಡಬಲ್ಲೆ. ನಂತರ ಅಲ್ಲಮಪ್ರಭುದೇವರು ಮುಂದಿನ ಸ್ಥಾನದಲ್ಲಿ ಹೇಳ್ತಾರೆ, ಕಂಡೆನಲ್ಲ ಕುಸುಮವಿಲ್ಲದ ಗಂಧವ ಗುಹೇಶ್ವರ. ಹೂವೇ ಇಲ್ಲ, ಅದ್ರ ಪರಿಮಳ ಇದೆ. ಈ ಎಲ್ಲವನ್ನು ಯಾವುದಕ್ಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಸಾಧನೆ, ಅನುಭಾವ ಸಾಧನೆಯನ್ನು ಮಾಡಿರ್ತಕ್ಕಂಥ ಈ ಜೀವ ಏನಿದಾನಲ್ಲ, ಈ ಪ್ರಾಣ ಏನಿದಾನಲ್ಲ, ಈ ಪ್ರಜ್ಞಾ ಸ್ವರೂಪನಾಗಿರ್ತಕ್ಕಂಥ ಚೈತನ್ಯ ಸ್ವರೂಪಿಯಾಗಿರ್ತಕ್ಕಂಥ ಈ ಮನಸ್ಸಿದೆಯಲ್ಲ, ಎಲ್ಲವನ್ನೂ ಈ ವ್ಯಕ್ತಿತ್ವವನ್ನು ಪಡ್ಕೊಂಡಿರ್ತಕ್ಕಂಥ ಮನಸ್ಸಿಗೆ, ಪ್ರಜ್ಞೆಗೆ ಹೇಳ್ತಾ ಇದ್ದಾರೆ. ವೀರತ್ವ ಅನ್ನೋದು ಎಲ್ಲಿರ್ತದಪ್ಪ ಅಂತ ಹೇಳಿದರೆ ಬರೀ ಆಯುಧದಲ್ಲಿರೋದಲ್ಲ, ಅದು ನಮ್ಮ ಮನಸ್ಸು, ನಮ್ಮ ವ್ಯಕ್ತಿತ್ವದಲ್ಲಿ, ನಮ್ಮ ಪ್ರಾಣದೊಳಗೆ, ನಮ್ಮ ಪ್ರಜ್ಞಾ ಚೈತನ್ಯದೊಳಗಿರ್ತದೆ. ಹಂಗೆ ಪರಿಮಳ ಅನ್ನತಕ್ಕಂಥದ್ದು ಕೂಡ ನಮ್ಮ ಸನ್ನಡತೆ, ಸದ್ಗುಣ. ಹಾಗೆ ಸ್ನೇಹ, ಪ್ರೀತಿ, ಪ್ರೇಮ ಅನ್ನೋದೆಲ್ಲವೂ ಕೂಡ ನಮ್ಮ ಪರ್ಸ್ನಾಲಿಟಿ. ಅಷ್ಟೇ ಅಲ್ಲ, ಕಲಿತನ ಕೂಡ ಆಯುಧವೇ ಇರಬೇಕಂತಿಲ್ಲ. ಹಾಗೆ ವೀರತ್ವ ಅನ್ನತಕ್ಕಂಥದ್ದು, ಕೆಚ್ಚು ಅನ್ನತಕ್ಕಂಥದ್ದು ಎಲ್ಲ ಮನಸ್ಸಿಗೆ ಪ್ರಜ್ಞೆಯ ಸ್ವರೂಪ. ಇವೆಲ್ಲ ಮನಸ್ಸಿಗೆ ಪ್ರಜ್ಞೆಗೆ ಇದೆ. ಈ ಎಲ್ಲ ಇರ್ತಕ್ಕಂಥ ನೀನು ಏನು ಸಾಧನೆಯನ್ನು ಕೂಡ ನೀವು ಮಾಡ್ಬೋದು ಕಣಯ್ಯ ಅನ್ನೋದನ್ನು ತಮ್ಮಲ್ಲಿ ಬರ್ತಕ್ಕಂಥ ಶಿಷ್ಯರಿಗೆ ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ಮನುಷ್ಯನಾಗಿರ್ತಕ್ಕಂಥವ್ರು ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅನ್ನೋದನ್ನು ಬಿಡ್ರಿ, ನಮ್ಮಲ್ಲಿ ಎಲ್ಲ ಆಗ್ತದೆ, ನಮ್ಮಲ್ಲಿ ಎಲ್ಲ ಪರಮಾತ್ಮ ಈ ಸೃಷ್ಟಿ ಪ್ರಕೃತಿ ಎಲ್ಲ ನಮಗೆ ಕೊಟ್ಟಿದೆ, ಸಾಧನೆ ಮಾಡಿ ಪಡ್ಕೊಳ್ಳಿ ಅನ್ನೋದನ್ನು ಅವರು ಅಲ್ಲಮ ಪ್ರಭುದೇವರು ತಮ್ಮ ಹತ್ರ ಬರ್ತಕ್ಕಂಥ ಸಾಧಕರಿಗೆ, ಅನುಭಾವಿಗಳಿಗೆ ತಿಳಿಸಿ ಹೇಳ್ತಾ ಇದ್ದಾರೆ. ಮತ್ತು ಲೋಕದ ಉದ್ದಗಲಕ್ಕೆ ಲೌಕಿಕ ವ್ಯವಹಾರವನ್ನು ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ, ನೀವು ವ್ಯಾಪಾರ ಮಾಡ್ತಕ್ಕಂಥ, ಉದ್ಯೋಗ ಮಾಡ್ತಕ್ಕಂಥವ್ರು ಕೂಡ ಈ ವಚನ ಮಾರ್ಗದರ್ಶನವಾಗ್ತದೆ. ಆಡಳಿತದ ದಿಕ್ಸೂಚಿ ವಚನ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.